ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಈ ಮನುಷ್ಯ ಮುಖ್ಯಮಂತ್ರಿ ಇದ್ದಾಗ ತನ್ನ ಮಾತೋಶ್ರೀ ನಿವಾಸದಿಂದ ಒಂದೇ ಒಂದು ದಿನ ಮುಖ್ಯಮಂತ್ರಿ ಕಚೇರಿಗೆ ಬರಲೇ ಇಲ್ಲ. 2 ವರ್ಷಗಳ ಅವಧಿಯಲ್ಲಿ ಒಂದು ದಿವಸ ಮುಖ್ಯಮಂತ್ರಿ ಕಾರ್ಯಾಲಯಕ್ಕೆ ಬರಲಿಲ್ಲ. ಮನೆಯಲ್ಲೇ ಕುಳಿತು ತನ್ನ ಅಧಿಕಾರವನ್ನು ಚಲಾಯಿಸಿದ್ರು, ಇಲ್ಲ ಅಂದರೆ ಶಿವಸೇನಾ ಕಚೇರಿಯಲ್ಲಿ ಕುಳಿತುಕೊಂಡು ಅಧಿಕಾರವನ್ನು ಚಲಾಯಿಸ್ತಾ ಇದ್ದಂಥ ಮನುಷ್ಯ ಈಗ ಇದ್ದಕ್ಕಿದ್ದ ಹಾಗೆ ನಿನ್ನೆ ಬೀದಿಗಿಳಿದಿದ್ದಾರೆ. ಬೀದಿಗಿಳಿದು ತನ್ನ ವೋಟ್ ಬ್ಯಾಂಕ್ ಎಲ್ಲಿ ಹೊರಟು ಹೋಗುತ್ತೋ ಅನ್ನುವಂಥ ಕಾರಣಕ್ಕೋಸ್ಕರ ಅವರ ಪರವಾಗಿ ಧ್ವನಿಯನ್ನು ಎತ್ತಿದ್ದಾರೆ. ಮಹಾರಾಷ್ಟ್ರದ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ಶಿವಸೇನೆ ಬಾಳ್ ಠಾಕ್ರೆ ಶಿವಸೇನೆ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರ ಪುತ್ರ ಉದ್ಧವ್ ಠಾಕ್ರೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈತ ಮಾಡ್ತಾ ಇರುವಂಥ ಅಪಸವ್ಯದ ಬಗ್ಗೆ ಇವತ್ತು ನಾನು ಮಾತಾಡ್ತಾ ಇದ್ದೇನೆ. ಯಾವ ಧಾರಾವಿ ಸ್ಲಮ್ ಇವತ್ತು ಈ ಮಟ್ಟಿಗೆ ದೊಡ್ಡದಾದಂಥ ಸ್ಲಮ್ ಆಗಿ ಬೆಳಲಿಕ್ಕೆ ಕಾರಣೀಭೂತ ಆಗಿರೋದೇ ಬಾಳಾ ಠಾಕ್ರೆ ಅವರ ಕಾರಣದಿಂದ. ಎಲ್ಲಿ ಇಷ್ಟ ಬರುತ್ತೋ ಅಲ್ಲಿ ಜನ ಬಂದು ಅತಿಕ್ರಮಿಸಿಕೊಂಡು ಬಿಡುವುದು ಮತ್ತು ಶಿವಸೇನೆಯ ಝೆಂಡಾ ಹಾರಿಸುವುದು, ಯಾರಾದರೂ ಬಂದರೆ ರೌಡಿಸಮ್ ಮಾಡೋದು, ತನ್ನ ಮೂಲಕ ದೊಡ್ಡದಾದಂಥ ಕೊಳಗೇರಿ ನಿರ್ಮಾಣ ಆಗಲಿಕ್ಕೆ ಕಾರಣೀಭೂತ ಆಗಿರುವಂಥದ್ದು. ಇದಕ್ಕೆಲ್ಲ ರಾಜಕೀಯ ಕುಮ್ಮತ್ತು, ರಾಜಕೀಯ ಹಿಕಮತ್ತು ಮತ್ತು ವೋಟ್ ಬ್ಯಾಂಕ್ ಪಾಲಿಟಿಕ್ಸು. ಇದರಿಂದಾಗಿ ಇವತ್ತು ಏಷ್ಯಾದ ಅತಿ ದೊಡ್ಡ ಕೊಳಗೇರಿ ಅಂತ ಯಾವುದಾದ್ರೂ ಇದ್ದರೆ ಅದು ಮುಂಬೈನ ಧಾರಾವಿ ಪ್ರದೇಶ. ಹಂದಿಗಳು ಸಹ ವಾಸ ಮಾಡಲಿಕ್ಕೆ ಯೋಗ್ಯ ಅಲ್ಲದ ಜಾಗದಲ್ಲಿ ಮನುಷ್ಯರು ವಾಸಿಸುತ್ತಾರೆ ಧಾರಾವಿ ಸ್ಲಮ್ನೊಳಗಡೆ. ನೀವು ಒಳಗಡೆ ನಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಕಡೆ ಕೊಳಚೆ ಇರುತ್ತೆ. ಕೊಳಚೆ ಮೇಲೆ ನೀವು ಕಾಲಿಟ್ಕೊಂಡು ಹೋಗಬೇಕು. ಅದಕ್ಕೆ ಅಂಟಿಕೊಂಡೇ ಮನೆಯ ಬಾಗಿಲಿರುತ್ತೆ. ಬಾಗಿಲು ತೆಗೆದ್ರೆ ಒಂದೇ ಒಂದು 5 by 5 ಒಂದು ಕೊಠಡಿ ಇರುತ್ತೆ. ಅಲ್ಲಿ 3 ರಿಂದ 4 ಜನ ವಾಸ ಮಾಡ್ತಾ ಇರ್ತಾರೆ. ಅಲ್ಲೇ ಅಡುಗೆ ಮಾಡ್ಕೊಂಡು ತಿಂತಾರೆ, ಅದೇ ಚರಂಡಿಯ ಮೇಲೆ ಊಟ ಮಾಡ್ತಾರೆ, ಅಲ್ಲಿಯೇ ಸ್ನಾನ ಮಾಡ್ತಾರೆ, ಅಲ್ಲಿಯೇ ಕೆಲಸ ಮಾಡ್ತಾರೆ. ಅದರೊಳಗಡೆನೇ ಇಂಡಸ್ಟ್ರಿಗಳಿದ್ದಾವೆ. ನೋಡಿ, ವಿಚಿತ್ರ ನೋಡಿ. ಜಗತ್ತಿನ ಅತಿ ಹೆಚ್ಚು ಲೆದರ್ ಐಟಮ್ಸ್ ಎಕ್ಸ್ಪೋರ್ಟ್ ಆಗೋದು ಈ ಧಾರಾವಿಯಿಂದ. ಒಳ್ಳೆಯ ವ್ಯಾನಿಟಿ ಬ್ಯಾಗ್ಗಳು, ಒಳ್ಳೆಯ ಬೆಲ್ಟ್ಗಳು, ಒಳ್ಳೆಯ ಚಪ್ಪಲಿಗಳು, ಪಾದರಕ್ಷೆಗಳು, ಬ್ರ್ಯಾಂಡೆಡ್ ಐಟಮ್ಗಳು ತಯಾರಿಯಾಗಿ ಇಲ್ಲಿಂದ ಲೇಬಲ್ ಹಾಕ್ಕೊಂಡು ಬೇರೆ ಬೇರೆ ದೇಶಕ್ಕೆ, ಯುರೋಪ್ಗೆ, ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ, ಅಮೇರಿಕೆಗೆ, ಬೇರೆ ಬೇರೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳಿಗೆ ಹೋಗ್ತವೆ. ಎಲ್ಲ ತಯಾರಾಗುವುದು ಈ ಧಾರಾವಿಲಿ. ಧಾರಾವಾಹಿ ಫೇಮಸ್ ಆಗಿರೋದೇ ಚರ್ಮದ ಉದ್ಯೋಗಕ್ಕಾಗಿ. ಅಂಥ ಧಾರಾವಿಯ ಸ್ಲಮ್ಗೆ ವಿಮೋಚನೆಯನ್ನು ನೀಡಬೇಕು ಅಂತ ಸರ್ಕಾರ ಪ್ರಯತ್ನವನ್ನು ಮಾಡ್ತಾ ಇದೆ. ಅದಕ್ಕೆ ಅಡ್ಡಗಾಲಾಗಿ ನಿಂತವರು ಈಗ ಉದ್ಧವ್ ಠಾಕ್ರೆ. ಎಲ್ಲಿ ತಮ್ಮ ವೋಟ್ ಬ್ಯಾಂಕ್ ಹೊರಟು ಹೋಗ್ಬಿಡುತ್ತೋ, ಎಲ್ಲಿ ಈ ಕೊಳಗೇರಿ ಅವ್ರನ್ನೆಲ್ಲ ಒಳ್ಳೆಯ ಮನೆ ಮಾಡಿ, ಪಕ್ಕಾ ಮನೆಗಳನ್ನ ಮಾಡಿ, ತಾರಸಿ ಮನೆಗಳನ್ನ ಮಾಡಿ ಸ್ಥಳಾಂತರ ಮಾಡಿಬಿಡ್ತಾರೋ, ಹಾಗೆ ಸ್ಥಳಾಂತರ ಆದಮೇಲೆ ತನ್ನ ರಾಜಕೀಯ ಬೇಳೆ ಬೇಯೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಯಾವ ಮನುಷ್ಯ ಮುಖ್ಯಮಂತ್ರಿ ಆಗಿದ್ದಾಗಲೇ ಹೊರಗಡೆ ಬರಲಿಲ್ವೋ ಅಂಥ ಮನುಷ್ಯ ಈಗ ರಸ್ತೆಗೆ ಇಳಿದು ಪಾದಯಾತ್ರೆ ಮಾಡ್ತಾರೆ. ಎಲ್ಲಿಂದ ಎಲ್ಲಿಗೆ? ಮುಂಬೈನ ಧಾರಾವಿ ಸ್ಲಮ್ನಿಂದ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ಗೆ, ಅಲ್ಲಿ ಅದಾನಿ ರಿಯಾಲಿಟೀಸ್ ಅಂತ ಆಫೀಸ್ ಇದೆ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿ. ಅಲ್ಲಿಯವರೆಗೂ ಈತನ ಪಾದಯಾತ್ರೆ. ಈತನ ಜೊತೆ ಈತನ ಮಗ ಆದಿತ್ಯ ಠಾಕ್ರೆ ಮತ್ತು ಈತನ ಚೇಲಾಗಳು ರಸ್ತೆಗೆ ಇಳಿದು ಇವರು ಪಾದಯಾತ್ರೆ ಮಾಡ್ತಾ ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಗ್ತಾರೆ. ಏನಂತ ಘೋಷಣೆ? ಆ್ಯಂಟಿ ಅದಾನಿ ಘೋಷಣೆ. ಅದಾನಿಗೆ ಇನ್ನಿಲ್ಲದ ಹಾಗೆ ಅವಕಾಶ ಕೊಡಲಾಗ್ತಾ ಇದೆ, ತನ್ನ ಇತಿಮಿತಿಯನ್ನು ಮೀರಿ ಸರ್ಕಾರ ಇಂಥದ್ದೊಂದು ಟೆಂಡರನ್ನು ಕೊಟ್ಟಿದೆ. ಇವರ ಅಧಿಕಾರದ ಸಮಯದಲ್ಲಿಯೇ ಕರೆದಂಥ ಟೆಂಡರ್ ಇದು. ಆವಾಗಲೇ ಬಿಡ್ ಮಾಡಿದ್ರು ಅದಾನಿ ಗ್ರೂಪ್ನವರು. ಬಿಡ್ ಮಾಡಿದಾಗ ಅತಿ ಕಡಿಮೆ ದುಡ್ಡಿನಲ್ಲಿ ಇಂಥದ್ದೊಂದು ಸಮುಚ್ಚಯವನ್ನು ಮಾಡಿಕೊಡ್ತೀನಿ, DRT ಅಂತ ಹೇಳ್ತಾರೆ. ಆ DRT ಮಾಡಿಕೊಡ್ತೀನಿ ಅಂತ. ಈ ಯೋಜನೆ ಹೆಸರು ಅಂದರೆ ಧಾರಾವಿ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಂತ, DRP ಅಂತ ಇದ್ರ ಹೆಸರು. ಈ DRP ಅಂದರೆ ರೀಡೆವಲಪ್ಮೆಂಟ್ ಮಾಡೋದಂದ್ರೆ ಏನು? ಒಂದಷ್ಟು ನಿವಾಸಗಳನ್ನು ಖಾಲಿ ಮಾಡಿಸೋದು, ಬೇರೆ ಜಾಗದಲ್ಲಿ ಅವರಿಗೆ ಪಕ್ಕಾ ಮನೆಗಳನ್ನು ಕಟ್ಟಿಕೊಡುವುದು, ಆ ಮನೆಯಲ್ಲಿ ಅವರು ವಾಸ ಮಾಡಬೇಕು, ಇದನ್ನು ನೆಲಸಮ ಮಾಡಲಾಗತ್ತೆ. ಹೀಗೆ ಹಂತ ಹಂತವಾಗಿ ಹಂತ ಹಂತವಾಗಿ ಸುಮಾರು 10 ವರ್ಷಗಳ ಕಾಲ ಮಾಡಬೇಕಾದಂಥ ಅತಿ ದೊಡ್ಡದಾದಂಥ ಯೋಜನೆ. ವಿಶ್ವದಲ್ಲಿಯೇ ಒಂದು ಇಂಥದೊಂದು ದೊಡ್ಡ ಕೊಳಗೇರಿಯನ್ನು ನಿರ್ಮೂಲನೆ ಮಾಡಿ ಅವರೆಲ್ಲರಿಗೂ ಯೋಗ್ಯವಾದಂಥ ವಸತಿಗಳನ್ನು ಕಲ್ಪಿಸಿಕೊಡ್ತಾ ಇರುವಂಥ ಮಹತ್ವಾಕಾಂಕ್ಷಿ ಯೋಜನೆ ಇದು. ಶಿವಸೇನೆಯವರು ಹೇಳ್ತಾ ಇರೋದೇನು? ಇವರಿಗೆ 500 ಸ್ಕ್ವೇರ್ ಫೀಟ್ನಲ್ಲಿ ಮನೆ ಕಟ್ಟಿಕೊಡಬೇಕು, ಇವರು ಉದ್ಯೋಗಗಳ ಸ್ಥಳಾಂತರ ಆಗಬೇಕು, ಇವರು ಯಾರನ್ನೂ ಒಕ್ಕಲೆಬ್ಬಿಸಬಾರದು. ಎಲ್ಲವೂ ಸರಿ. ಈಗಾಗಲೇ ಟೆಂಡರ್ ಕರೆದಾಗ ಇದೆಲ್ಲ ವಿಚಾರಗಳನ್ನು ಸೇರಿಸಲಾಗಿತ್ತು, ಅದಕ್ಕೆ ಅನುಗುಣವಾಗಿಯೇ ಟೆಂಡರ್ ಕರೆಯಲಾಗಿದೆ, ಅದಕ್ಕೆ ಅನುಗುಣವಾಗಿಯೇ ಕೆಲಸಗಳು ನಡೀತವೆ. ಈ ಜವಾಬ್ದಾರಿಯನ್ನು ಹಸ್ತಾಂತರ ಮಾಡುವಾಗ MOU ಮಾಡಿಕೊಳ್ಳಲಾಗತ್ತೆ, ಅದರ ಪ್ರಕಾರ ಅವರು ಕೆಲಸ ಮಾಡ್ತಾರೆ, ನೂರಾರು ಕೋಟಿ ಬಂಡವಾಳ ಹೂಡ್ತಾರೆ. ಒಂದು ಶಾಪಗ್ರಸ್ತ ಪ್ರದೇಶದ ಜನ ಯಾರನ್ನು ಹಂದಿಗಿಂತ ಕಡೆಯಾಗಿ ಜನ ನೋಡ್ತಾ ಇದ್ರು ಮತ್ತು ಕೇವಲ ಮತ ಬ್ಯಾಂಕ್ಗಳನ್ನಾಗಿ ನೋಡ್ತಾ ಇತ್ತು ರಾಜಕಾರಣಿಗಳು, ಅಂಥವರಿಗೆ ಪುನರುಜ್ಜೀವನ ಕಲಿಸಿಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡುವಾಗ ಅದರ ವಿರುದ್ಧ ಧ್ವನಿಯನ್ನು ಎತ್ತಾ ಇದ್ದಾರೆ ಉದ್ಧವ್ ಠಾಕ್ರೆ. ಈತನಿಗೆ ಬೆನ್ನು ನೋವಿನ ಒಂದು ಚಿಕಿತ್ಸೆ ಆಗತ್ತೆ, ಒಂದು ಸ್ಪೈನ್ ಆಪರೇಷನ್ ಆಗತ್ತೆ. ಕೋವಿಡ್ ಇರುತ್ತೆ ಮಹಾರಾಷ್ಟ್ರದಲ್ಲಿ, ಅತಿ ಹೆಚ್ಚು ಕೋವಿಡ್ಡು. ಈ ಜನ ಇನ್ನಿಲ್ಲದ ಹಾಗೆ ಉಲ್ಬಣಿಸಿ ಹೋಗಿರುತ್ತೆ, ಜನ ಇನ್ನಿಲ್ಲದ ಹಾಗೆ ಒದ್ದಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈತ ತನ್ನ ಬೆಡ್ರೂಮ್ನಿಂದ ಹೊರಗಡೆನೇ ಬರೋದಿಲ್ಲ. ಒಬ್ಬ ಮುಖ್ಯಮಂತ್ರಿಯಾಗಿ ಒಂದು, ನನಗೆ ಈ ಕೆಲಸವನ್ನು ನಿಭಾಯಿಸಲಿಕ್ಕೆ ಆಗ್ತಾ ಇಲ್ಲ, ತ್ರಾಸದಾಯಕವಾಗಿದೆ, ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಂತ ನೈತಿಕತೆಯನ್ನು ಮೆರಬೇಕು. ಇಲ್ಲ ಯಾರಿಗಾದರೂ ಸರಿಯಾದ ಜವಾಬ್ದಾರಿಯನ್ನು ಕೊಡಬೇಕು. ಎರಡನ್ನೂ ಮಾಡಲಾರ್ದೆ ಈತ ನನಗೆ ಬೆನ್ನು ನೋವು, ನನಗೆ ಆಪರೇಷನ್ ಆಗಿದೆ ಅಂತ ಹೇಳಿಕೊಂಡು ಕೋವಿಡ್ ಸಂದರ್ಭದಲ್ಲಿ ಈತ ಒಂದೇ 1% ಕೆಲಸವನ್ನು ಮಾಡಲಿಲ್ಲ ಉದ್ಧವ್ ಠಾಕ್ರೆ. ಈತನ ಹೆಸರಿನಲ್ಲಿ ಬೃಹನ್ ಮುಂಬೈ ನಗರ ಪಾಲಿಕೆಯವರು, ಆರೋಗ್ಯ ಸಚಿವಾಲಯದವರು ಇನ್ನಿಲ್ಲದ ಹಾಗೆ ಲೂಟಿಯನ್ನು ಮಾಡಿದರು, ಜನರ ದುಡ್ಡನ್ನು ಸೂರೆ ಮಾಡಿಬಿಟ್ರು. ಆದರೆ ಈ ಮನುಷ್ಯ ಚಕಾರನ್ನು ಎತ್ತಲಿಲ್ಲ. ಈಗ ಒಂದು ಒಳ್ಳೆಯ ಪ್ರಾಜೆಕ್ಟ್ ಆಗ್ತಾ ಇದೆ, ಅದಕ್ಕೆ ಅಡ್ಡಗಾಲ ಹಾಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏಕನಾಥ್ ಶಿಂದೆ ಮೇಲೆ, ಅದಾನಿ ಮೇಲೆ, ನರೇಂದ್ರ ಮೋದಿ ಮೇಲೆ ಗೂಬೆಯನ್ನು ಕೂರಿಸ್ತಾ ಇದ್ದಾರೆ. ನಾಗಪುರದಲ್ಲಿ ಸೆಷನ್ ನಡೀತಾ ಇದೆ, ಚಳಿಗಾಲದ ಅಧಿವೇಶನ. ಅಲ್ಲಿ ಹೋಗಿ ಸಕಾರಾತ್ಮಕವಾದಂಥ ಕೆಲಸಗಳನ್ನು ಮಾಡುವ ಬದಲು, ಪಕ್ಷವನ್ನು ಸಂಘಟಿಸುವ ಬದಲು, ಜನರ ವಿಶ್ವಾಸಾರ್ಹತೆಯನ್ನು ಸಂಘಟಿಸುವ ಬದಲು ಈ ರೀತಿ ಹೋರಾಟಕ್ಕಿಳಿದರು ಉದ್ಧವ್ ಠಾಕ್ರೆ. ಇದರಿಂದ ರಾಜಕೀಯ ಪುನರುಜ್ಜೀವನ ಆಗತ್ತಾ ಇವರಿಗೆ ಗೊತ್ತಿಲ್ಲ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.